ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬೆಂಗಳೂರಲ್ಲಿ ಫೇಮಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿ ಭವನದಲ್ಲಿ ಮಾಡ್ತಕ್ಕಂಥ ಸ್ಪೆಷಲ್ ಆಗಿರ್ತಕ್ಕಂಥ ಈ ಒಂದು ದೋಸೆ ರೆಸಿಪಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದು ಕಾಯಿ ಚಟ್ನಿನ, ಅಂದರೆ ಅಲ್ಲಿ ರೀತಿ ಆ ಸ್ಟೈಲ್ ಒಳಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಜೊತೆಗೆ ಅಲ್ಲಿರ್ತಕ್ಕಂಥ ಒಂದು ಆಲೂಗಡ್ಡೆ ಪಲ್ಯ, ಸ್ಟಫಿಂಗ್ ಮಾಡ್ತಕ್ಕಂಥ ಆಲೂಗಡ್ಡೆ ಪಲ್ಯ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ನೋಡಿ, ನಾನಿಲ್ಲಿ ಒಂದು ಪಾತ್ರೆಗೆ ಒಂದು 3 ಕಪ್ ಆಗುವಷ್ಟು ರೇಷನ್ ಅಕ್ಕಿನ ಹಾಕ್ಕೊಳ್ತಿದ್ದೀನಿ. ನೋಡಿ, ಈ ಕಪ್ಪಿಂದ ಅಥವಾ ಈ ಗ್ಲಾಸಿಂದ 3 ಕಪ್ ಆಗುವಷ್ಟು, 3 ಗ್ಲಾಸ್ ಆಗುವಷ್ಟು ರೇಷನ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಹಾಗೆ ಅದೇ ಗ್ಲಾಸಿಂದ 1 ಗ್ಲಾಸ್ ಆಗುವಷ್ಟು ನಾನಿಲ್ಲಿ ಉದ್ದಿನ ಕಾಳು ತೊಗೊಂಡಿದ್ದೀನಿ. ಹಾಗೆ 3/4 ಕಪ್ ಗ್ಲಾಸ್ ಆಗುವಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಹಾಗೆ ಒಂದು ಕಾಲು ಗ್ಲಾಸ್ ಅಂದರೆ ಒಂದು 3 ಸ್ಪೂನ್ ಆಗುವಷ್ಟು ನಾನಿಲ್ಲಿ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ, ಅಂದರೆ ಕಾಲು ಗ್ಲಾಸು. ಹಾಗೆ ಒಂದು 2 ಸ್ಪೂನ್ ಆಗುವಷ್ಟು ಮೆಂತೆಕಾಳು ತೊಗೊಂಡಿದ್ದೀನಿ. 2 ಸ್ಪೂನು ಅಥವಾ 1.5 ಸ್ಪೂನ್ ಆಗುವಷ್ಟು ಮೆಂತೆಕಾಳು ಹಾಕ್ಕೊಳ್ಳಿ. ಹಾಗಂತ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಕಹಿ ಆಗುತ್ತೆ. ನೋಡಿ, 1 ಗ್ಲಾಸು ಉದ್ದಿನ ಕಾಳು, 3 ಗ್ಲಾಸ್ ರೇಷನ್ ಅಕ್ಕಿ, ಕಾಲು ಗ್ಲಾಸು ಕಡಲೆಬೇಳೆ, ಹಾಗೆ ಒಂದು 2 ಸ್ಪೂನು ಅಥವಾ 1.5 ಸ್ಪೂನ್ ಆಗುವಷ್ಟು ಮೆಂತೆಕಾಳನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ಒಂದು 3-4 ಸರಿ ತೊಳ್ಕೊಳ್ಬೇಕು. ರೇಷನ್ ಅಕ್ಕಿ ಆಗಿರೋದ್ರಿಂದ ಒಂದು 3-4 ಸರಿ ನಾನಿಲ್ಲಿ ತೊಳೆದಿಟ್ಕೊಂಡಿದ್ದೀನಿ. ಎಲ್ಲನೂ ಒಂದೇ ಪಾತ್ರೆ ಒಳಗೆ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಸಪ್ರೇಟಾಗಿ ಉದ್ದಿನ ಕಾಳುಗಳನ್ನು ಹಾಕ್ಕೊಳ್ಬೋದು. ಹಾಗೆ ಉದ್ದಿನ ಕಾಳೇ ಬೇಕು ಅಂತೇನಿಲ್ಲ, ಬೇಳೆ ಸಿಕ್ಕರೂ ಪರವಾಗಿಲ್ಲ. 1 ಗ್ಲಾಸ್ ಬೇಳೆ, 3 ಗ್ಲಾಸು ಅಕ್ಕಿ ತೊಗೊಳ್ಳಿ. ಇವಾಗ ನೋಡಿ, ತೊಳೆದಿಟ್ಕೊಂಡಿದ್ದಾಗಿದೆ. ಈಗ ಇದೆಲ್ಲನೂ ಮುಳುಗುವಷ್ಟು ನೀರು ಹಾಕಿ ನಾನು ಒಂದು 8 ತಾಸು ಅಂದರೆ 8 ಅವರ್ ನೆನೆಸಿಡಕ್ಕೆ ಇಡ್ತಿದ್ದೀನಿ. ಒಂದು 8 ತಾಸು ನೆನೆಸೋದ್ರಿಂದ ಏನು ಅಂದರೆ ದೋಸೆ ಗರಿ ಗರಿಯಾಗಿ ಹಾಗೆ ಮೃದುವಾಗಿ ಹಗುರವಾಗಿ ಬರುತ್ತೆ. ಹಾಗಾಗಿ ಒಂದು 8 ತಾಸು ನೆನೆಯೋಕ್ಕಿಟ್ಟಿದ್ದೆ. ನೋಡಿ, ಇವಾಗ ಒಂದು 8 ತಾಸು ಆಯಿತು. ಅದರಲ್ಲಿರ್ತಕ್ಕಂಥ ನೀರನ್ನೆಲ್ಲ ತೆಗೆದಿಟ್ಟಿದ್ದೀನಿ. ಈ ರೀತಿ ನೆನ್ಕೊಂಡಿರಬೇಕು ಅಕ್ಕಿ. ರೇಷನ್ ಅಕ್ಕಿ ಇದ್ದರೆ ರೇಷನ್ ಅಕ್ಕಿ ಬಳಸಿ, ಇಲ್ಲಾಂದರೆ ದೋಸೆ ಅಕ್ಕಿ ಕೂಡ ಬಳಸ್ಕೊಳ್ಬೋದು. ಇವಾಗ ನೋಡಿ, ನಾನು ಒಂದು ಜಾರಿಗೆ ಹಾಕ್ಕೊಳ್ಳೋದು ಸ್ಕಿಪ್ ಆಗ್ಯದ. ನೋಡಿ, ಇವಾಗ ಜಾರಿಗೆ ನಾರ್ಮಲಾಗಿ ನಾವು ಯಾವ ರೀತಿ ದೋಸೆ ಹಿಟ್ಟನ್ನ ರುಬ್ತೀವಿ ಅದೇ ರೀತಿ ರುಬ್ಕೊಳ್ಳಿ. ಮತ್ತೇನು ಸೇರಿಸೋ ಅವಶ್ಯಕತೆ ಇಲ್ಲ. ನೆನ್ಸು ಹಾಕಿರೋದನ್ನು ಬಿಟ್ಟರೆ ಮತ್ತೇನು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಒಂದು ಕನ್ಸಿಸ್ಟೆನ್ಸಿ ಒಳಗೆ ನೀವು ರುಬ್ಕೊಂಡಿರಬೇಕು. ನೋಡಿ, ಈ ರೀತಿ ತೀರನೂ ಸಣ್ಣಲ್ಲ, ತೀರನೂ ರವೆ ಅಲ್ಲ, ಈ ರೀತಿ ಒಳಗಿತ್ತು ಅಂತಂದರೆ ದೋಸೆ ಪರ್ಫೆಕ್ಟಾಗಿ ಬರುತ್ತೆ. ಈ ರೀತಿ ರುಬ್ಕೊಳ್ಳಿ. ನಾನಿಲ್ಲಿ ಹಾಕೋದು ಜಾರಿಗೆ ಹಾಕೋದು ಮಿಸ್ ಆಗ್ಯದ. ನಾರ್ಮಲಾಗಿ ನಾವು ಯಾವ ರೀತಿ ಹಾಕ್ಕೊಳ್ತೀವಿ ಅದೇ ರೀತಿ ಒಳಗೆ ಇಲ್ಲೊಂದು ಪಾತ್ರೆಗೆ ನಾನು ತೆಗೆದಿಡ್ತಿದ್ದೀನಿ. ಪ್ರತಿ ಬ್ಯಾಟರ್ ಕೂಡ ಹೇಳಿರೋ ಒಂದು ಹದದ ಒಳಗನ ನಾನಿಲ್ಲಿ ಮಿಕ್ಸರ್ ಮಾಡ್ಕೊಂಡಿದ್ದೀನಿ, ರುಬ್ಬಿಟ್ಕೊಂಡಿದ್ದೀನಿ. ನೋಡಿ, ಈಗ ರುಬ್ಬಿದ್ದೆಲ್ಲನೂ ಆಯಿತು. ಒಂದು ಪಾತ್ರೆ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾವು ಏನನ್ನು ಹಾಕೋ ಅವಶ್ಯಕತೆ ಇಲ್ಲ. ಅಂದರೆ ಉಪ್ಪಿರಲಿ, ಸೋಡಾ ಇರಲಿ, ಸಕ್ಕರೆ ಇರಲಿ, ಇವಾಗ ಏನೂ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ದೋಸೆ ಹಿಟ್ಟಿನ ಬ್ಯಾಟರ್ ಕಲಿಸ್ಕೊಳ್ಳೋಣ. ಅಂದರೆ ದೋಸೆ ಹಿಟ್ಟಿಗೆ ಗಟ್ಟಿಯಾಗಿದೆ ಅಲ್ಲ, ಹಾಗಾಗಿ ದೋಸೆ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಬೇಕಾಗತ್ತೆ. ನೋಡಿ, ಕೈಯಿಂದ ಕಲಸೋದ್ರಿಂದ ಈ ಚಳಿಗೆ ಈ ಮಳೆಗೆ ಹಿಟ್ಟು ಉಬ್ಬೋದು ಸ್ವಲ್ಪ ಕಡಿಮೆ. ಹಾಗಾಗಿ ಈ ರೀತಿ ಕೈನ ನಾವು ಬಳಸಿ ಕಲಸೋದ್ರಿಂದ ಹಿಟ್ಟು ಬೇಗ ಉಬ್ಬುತ್ತೆ. ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಒಂದು ಸೌಟ್ ಸಹಾಯದಿಂದ ಕೂಡ ಈ ರೀತಿ ಕಲಿಸ್ಕೊಳ್ಬೋದು. ಒಟ್ಟಲ್ಲಿ ನಾವು ಹಾಕಿರ್ತಕ್ಕಂಥ ಪ್ರತಿಯೊಂದು ಕೂಡ ನೀಟಾಗಿ, ಪ್ರತಿಯೊಂದು ಬ್ಯಾಟರ್, ಪ್ರತಿಯೊಂದು ಬ್ಯಾಚ್ ಕೂಡ ನೀಟಾಗಿ ಕಲಿಬೇಕು. ಆ ರೀತಿ ಒಳಗೆ ನಾನು ಕಲಿಸ್ಕೊಂಡಿದ್ದಾಗಿದೆ. ನೋಡಿ, ಕನ್ಸಿಸ್ಟೆನ್ಸಿ ಈ ರೀತಿ ಒಳಗಿತ್ತು ಅಂತಂದರೆ ದೋಸೆ ಹಿಟ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ. ನಿಮಗೆ ಕೈ ಯೂಸ್ ಮಾಡೋದು ಇಷ್ಟ ಇಲ್ಲ ಅಂತಂದರೆ ಸೌಟ್ ಸಹಾಯದಿಂದ ಕೂಡ ಮಾಡ್ಕೊಳ್ಬೋದು. ಇವಾಗ ಇದನ್ನು ಮುಚ್ಚಿ ಹೋಲ್ ನೈಟ್ ಫರ್ಮೆಂಟೇಷನ್ಗೆ ಬಿಡಬೇಕಾಗುತ್ತೆ. ಇವಾಗ ನೋಡಿ ಮಾರ್ನಿಂಗ್ ಆಗಿದೆ. ಕೆಳಗಡೆ ಒಂದು ತಟ್ಟೆ ಇಟ್ಟಿದ್ದೆ, ಉಬ್ಬಿತ್ತು ಅಂತಂದರೆ ತಟ್ಟೆಯಲ್ಲಿ ಚೆಲ್ಲಿ ಅನ್ನೋದಕ್ಕೋಸ್ಕರ. ಬಟ್ ಹಿಟ್ಟು ಮಾತ್ರ ಕಂಪ್ಲೀಟಾಗಿ ಉಬ್ಕೊಂಡು ಈ ರೀತಿ ಪ್ಲೇಟ್ಗೆಲ್ಲ ಹತ್ಕೊಳ್ಳೋ ರೀತಿ ಒಳಗೆ ಉಬ್ಕೊಂಡಿತ್ತು. ಹೇಳಿರೋ ಹದ ಕರೆಕ್ಟು, ಅಂದರೆ ಹಾಕಿರೋ ಹದ ಕರೆಕ್ಟಾಗಿತ್ತು ಅಂತಂದರೆ ಹಿಟ್ಟು ಚಳಿಗಾಲ ಆಗಲಿ, ಮಳೆಗಾಲ ಆಗಲಿ, ಬೇಸಿಗೆ ಕಾಲ ಆಗಲಿ ಉಬ್ಕೊಂಡೇ ಬರುತ್ತೆ. ಅಕಸ್ಮಾತ್ ಉಬ್ಬಲ್ಲ ಅಂತಂದರೆ ನೀವು ಮೇಲ್ಗಡೆ ಅಂದರೆ ನೈಟೆಲ್ಲ ಫರ್ಮೆಂಟೇಷನ್ಗೆ ಬಿಡ್ತಿರ್ತೀರಲ್ಲ, ಆಗ ಮೇಲ್ಗಡೆ ಈ ರೀತಿ ಪ್ಲೇಟ್ ಮುಚ್ಚಾದ್ಮೇಲೆ ಒಂದು ಗ್ಲಾಸ್ ನೀರನ್ನ ತುಂಬಿಡಿ, ಇಲ್ಲಾಂದರೆ ಭಾರವಾದ ವಸ್ತು ಅದ್ರ ಮೇಲೆ ಇಟ್ರಿ ಅಂತಂದರೆ ಕರೆಕ್ಟಾಗಿ ಉಬ್ಕೊಂಡೇ ಬರುತ್ತೆ. ಇವಾಗ ಇದನ್ನು ಹಿಟ್ಟನ್ನ ಮೇಲೆ ಕೆಳಗೆ ಮಾಡ್ತಿದ್ದೀನಿ. ಡೈರೆಕ್ಟಾಗಿ ಹೀಗೆ ಹಾಕೋಕ್ಕೆ ಬರೋದಿಲ್ಲ, ಹಾಗಾಗಿ ಮೇಲೆ ಕೆಳಗೆ ಒಂದು ಸರಿ ನೀಟಾಗಿ ಮೇಲೆ ಕೆಳಗೆ ಮಾಡಿಬಿಟ್ರಿ ಅಂತಂದರೆ ಕರೆಕ್ಟಾಗಿ ಹಿಟ್ಟು ಹೊಂದ್ಕೊಳ್ಳುತ್ತೆ. ಆ ಒಂದು ಉದ್ದಿನ ಕಾಳಿನ ಅಂಶ ಎಲ್ಲ ಮೇಲ್ಗಡೆ ಬಂದು ಕುಂತಿರುತ್ತೆ, ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ. ಇವಾಗ ನೋಡಿ ಉಪ್ಪನ್ನ ಸೇರಿಸ್ಕೊಳ್ತಿದ್ದೀನಿ. ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಚಮಚದಷ್ಟು ಅಡುಗೆ ಸೋಡಾ ಬಳಸ್ಕೊಂಡಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸಕ್ಕರೆ ಹಾಗೆ ಸೋಡಾ, ಅಡುಗೆ ಸೋಡಾ ಬಳಸದೇ ಇದ್ದರೂ ಕೂಡ ನಡೆಯುತ್ತೆ. ಬಟ್ ಅಡುಗೆ ಸೋಡಾ ಬಳಸೋದ್ರಿಂದ ದೋಸೆ ಹಗುರವಾಗಿ ಬರುತ್ತೆ. ಹಾಗೆ ಸಕ್ಕರೆ ಬಳಸಿರೋದ್ರಿಂದ ದೋಸೆ ಕಲರ್ ಏನಿದೆಲ್ಲ ಇನ್ನೊಂದು ಸ್ವಲ್ಪ ಜಾಸ್ತಿ ಕೆಂಪಾಗುತ್ತೆ. ಯಾಕಂದರೆ ನಾವು ಕೆಂಪಾಗಬೇಕು ಅಂತಂದು ಜಾಸ್ತಿ ಮೆಂತ್ಯ ಕಾಳು ಹಾಕೋಕ್ಕಾಗೋದಿಲ್ಲ, ಹಾಗಾಗಿ ಸಕ್ಕರೆ ಬಳಸ್ಕೊಂಡಿದ್ದೀನಿ. ಇವಾಗ ನೋಡಿ ಒಂದು ಸ್ವಲ್ಪ ಎತ್ತಿಡ್ತಿದ್ದೀನಿ, ಜಾಸ್ತಿ ಅನ್ನಿಸ್ತಿದೆ ಅನ್ನೋದಕ್ಕೋಸ್ಕರ, ಕಲ್ಸೋಕ್ಕೆ ಚಲೋ ಅನಿಸಲ್ಲ ಅನ್ನೋದಕ್ಕೋಸ್ಕರ ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ನೀಟಾಗಿ ಇನ್ನೊಂದು ಸರಿ ನಾವು ಕಲಿಸ್ಕೊಂಡ್ಬಿಡೋಣ. ಕಲಿಸ್ಕೊಂಡ್ರೆ ಹಿಟ್ಟು ಪರ್ಫೆಕ್ಟಾಗಿ ಕಲ್ತ್ಕೊಳ್ಳುತ್ತೆ. ಅಂದರೆ ಹಾಕಿರೋ ಸಕ್ಕರೆ ಎಲ್ಲ ಕಲ್ತ್ಕೊಳ್ಳೋ ರೀತಿ ಒಳಗೆ ಕಲಸಿಟ್ಕೊಳ್ಳೋಣ. ನೋಡಿ, ಇಷ್ಟಾದರೆ ಸಾಕು. ಇವಾಗ ಇದನ್ನೊಂದು ಸೈಡ್ ಎತ್ತಿಡೋಣ, ಅಂದರೆ ಸಕ್ಕರೆ ಎಲ್ಲ ಕರಗಲಿ ಅನ್ನೋದಕ್ಕೋಸ್ಕರ. ಹಾಗೆ ಅಲ್ಲಿ ಮಾಡ್ತಕ್ಕಂಥ ಒಂದು ಚಟ್ನಿ ನಾನು ತೋರಿಸ್ತಿದ್ದೀನಿ. ನೋಡಿ, ಒಂದು ಕಪ್ ಆಗುವಷ್ಟು ಹಸಿ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಅದೇ ಕಪ್ಪಿಂದ ಒಂದು ಕಾಲು ಕಪ್ ಆಗುವಷ್ಟು ಕಡಲೆ ಬೀಜ, ಹುರಿದಿರೋ ಕಡಲೆ ಬೀಜ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ಪುಟಾಣಿ ಕೂಡ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ 1 ಇಂಚ್ ಆಗುವಷ್ಟು ನಾನಿಲ್ಲಿ ಹಸಿ ಶುಂಠಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಮೇಲುಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಬ್ಯಾಲೆನ್ಸ್ ಆಗಲಿ ಅನ್ನೋದಕ್ಕೋಸ್ಕರ, ಅಂದರೆ ರುಚಿ ಬ್ಯಾಲೆನ್ಸ್ ಆಗಲಿ ಟೇಸ್ಟ್ ಅನ್ನೋದಕ್ಕೋಸ್ಕರ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ನೋಡಿ, ಈ ಒಂದು ಕನ್ಸಿಸ್ಟೆನ್ಸಿ ಒಳಗೆ ನಾನು ರುಬ್ಕೊಂಡಿದ್ದೀನಿ. ಇದಕ್ಕಿಂತ ನುಣ್ಣಗಾದರೂ ಪರವಾಗಿಲ್ಲ. ಈ ರೀತಿ ಮಾಡೋದ್ರಿಂದ ಚಟ್ನಿ ಏನಾಗಿರುತ್ತಲ್ಲ, ನೀರಾಗಬೇಕಿದು ಚಟ್ನಿ. ನೋಡಿ, ಈ ರೀತಿ ನಾವು ಒಂದು ಪಾತ್ರೆ ತಕ್ಕೊಂಡು ಎಷ್ಟು ನೀರಂದರೆ ಈ ಒಂದು ಹದದೊಳಗಿರಬೇಕು. ಅಲ್ಲಿ ಚಟ್ನಿ ಇದೇ ರೀತಿ ಒಳಗಿರುತ್ತೆ. ಬಟ್ ಇದಕ್ಕೆ ಅವರು ಈ ಚಟ್ನಿಗೆ ಒಗ್ಗರಣೆ ಹಾಕಿರೋದಿಲ್ಲ. ನಾನು ಒಂದು ತಡ್ಕ ಕೊಟ್ಕೊಂಡಿದ್ದೀನಿ. ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಬೇಡ. ಯಾಕಂದರೆ ಅಲ್ಲಿ ಮಾಡ್ತಕ್ಕಂಥ ಚಟ್ನಿಗೆ ನಾನು ನೋಡಿರೋ ಪ್ರಕಾರ ಒಗ್ಗರಣೆ ಹಾಕಿರೋದಿಲ್ಲ, ಹಾಗೆ ಪ್ಲೇನಾಗೇ ಇರುತ್ತೆ. ಬಟ್ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ವಿದ್ಯಾರ್ಥಿ ಭವನದ ದೋಸೆಗೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ಒಂದು ಚಟ್ನಿ ರೆಡಿಯಾಗಿದೆ. ನಿಮಗಿದು ಇಷ್ಟ ಇಲ್ಲ ಅಂದರೆ, ಬೇಕು ಅಂತಂದರೆ ಮನೇಲಿ ಯಾವ ರೀತಿ ಮಾಡ್ಕೊಳ್ತೀರ ಅದೇ ರೀತಿ ಮಾಡ್ಕೊಳ್ಬೋದು. ಇವಾಗ ಅಲ್ಲಿ ಮಾಡ್ತಕ್ಕಂಥ ಒಂದು ಪಲ್ಯ, ಆಲೂಗಡ್ಡೆ ಪಲ್ಯ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಒಂದು ಬಾಣಲೆ ಇಟ್ಕೊಂಡಿದ್ದೆ. ಬಾಣಲೆಗೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ. ಇವೆರಡು ನೀಟಾಗಿ ಸಿಡ್ಕೊಂಡಾದಮೇಲೆ ನಾವು ಒಂದು ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಕಡಲೆಬೇಳೆ ಕೂಡ ಸೇರಿಸ್ಕೊಂಡಿದ್ದೀನಿ. ಇವೆರಡು ನೀಟಾಗಿ ಕೆಂಪಾಗಬೇಕು. ಮೀಡಿಯಮ್ ಅಥವಾ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಕೆಂಪಾಗುವವರೆಗೂ ಹುರ್ಕೊಳ್ಬೇಕು. ನೋಡಿ, ಇಷ್ಟು ಕೆಂಪಾದರೆ ಸಾಕು. ಇವಾಗ ಇದಕ್ಕೆ ನಾವು ಹಸಿಮೆಣಸಿನಕಾಯಿ, ಅಂದರೆ ಈ ರೀತಿ ಕಟ್ ಮಾಡಿಟ್ಟಿರ್ತಕ್ಕಂಥ, ಉದ್ದಿಗೆ ಕಟ್ ಮಾಡಿರ್ತಕ್ಕಂಥ ಹಸಿಮೆಣಸಿನಕಾಯಿ, ಒಂದು ಈರುಳ್ಳಿನ ಚಾಪ್ ಮಾಡಿಟ್ಕೊಂಡಿದ್ದೆ, ಆ ಈರುಳ್ಳಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಕಡ್ಡಿ ಕರಿಬೇವು ಸೇರಿಸ್ಕೊಂಡಿದ್ದೀನಿ. ಇವಾಗ ಇದು ಟ್ರಾನ್ಸ್ಪರೆಂಟ್ ಆಗುವವರೆಗೂ ನಾವು ಹುರ್ಕೊಳ್ಬೇಕು. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ಟೊಮೆಟೊ ಬಳಸಿರಲ್ಲ, ನೀವು ಬೇಕು ಅಂತಂದರೆ ಹಾಕ್ಕೊಳ್ಬೋದು. ಬಟ್ ಟೊಮೆಟೊ ಅಲ್ಲಿ ಅಂತೂ ಬಳಸಿರೋದಿಲ್ಲ, ಹಾಗಾಗಿ ನಾನಿಲ್ಲಿ ಬಳಸ್ತಿಲ್ಲ. ಇವಾಗ ಫ್ರೈ ಆಗಿದೆ. ಇದಕ್ಕೊಂದು ಕಾಲು ಚಮಚದಷ್ಟು ಅರಿಶಿನ ಸೇರಿಸ್ಕೊಳ್ತಿದ್ದೀನಿ. ಅರಿಶಿನ ಸೇರಿಸ್ಕೊಂಡಾದಮೇಲೆ ಇನ್ನೊಂದು ಸರಿ ಕೈ ಆಡಿಸ್ಕೊಳ್ಳೋಣ. ಈ ರೀತಿ ಕೈ ಆಡಿಸ್ಕೊಂಡಾದರೆ ಸಾಕು. ನೋಡಿ, ಕರೆಕ್ಟಾಗಿ ರೆಡಿಯಾಗಿದೆ. ನಾನು ಆಲ್ರೆಡಿ ಒಂದು 8ರಿಂದ 9 ಆಲೂಗಡ್ಡೆನ ಕುದಿಸಿ ಈ ರೀತಿ ಮ್ಯಾಶ್ ಮಾಡಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳ್ತಿದ್ದೀನಿ. ನಾರ್ಮಲಾಗಿ ಆಲೂಗಡ್ಡೆ ಪಲ್ಯ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಒಳಗಿರುತ್ತೆ, ಒಂದು ಸ್ವಲ್ಪ ಇಲ್ಲಿ ಚೇಂಜ್ ಇರುತ್ತೆ. ನೋಡಿ, ಇವಾಗ ಆಲೂಗಡ್ಡೆ ಸೇರಿಸ್ಕೊಂಡಾದ್ಮೇಲೆ ಕಲಿಸ್ಕೊಂಡು ಬಿಡೋಣ. ನಾವು ಮಾಡ್ತಕ್ಕಂಥ ಆಲೂಗಡ್ಡೆ ಪಲ್ಯ ಇಲ್ಲಿಗೆ ಮುಗಿದು ಹೋಗುತ್ತೆ. ಬಟ್ ಅಲ್ಲಿ ಮಾಡ್ತಕ್ಕಂಥ ಒಂದು ಆಲೂಗಡ್ಡೆ ಪಲ್ಯಕ್ಕೆ ಇದು ಗ್ರೇವಿ ರೀತಿ ಒಳಗೆ ಒಂದು ಸ್ವಲ್ಪ ನೀರಿನ ಅಂಶ ಇರುತ್ತೆ. ಹಾಗಾಗಿ ನೋಡಿ, ಮೇಲ್ಗಡೆಯಿಂದ ನಾನು ನಿಂಬೆಹಣ್ಣಿನ ರಸ ಹಿಂಡ್ಕೊಳ್ತಿದ್ದೀನಿ. ಯಾಕಂದರೆ ಟೊಮೆಟೊ ಬಳಸಿರಲ್ಲ, ಹಾಗಾಗಿ ನಿಂಬೆಹಣ್ಣನ್ನು ನಾನು ಹಾಕ್ಕೊಳ್ತಿದ್ದೀನಿ. ಈ ರೀತಿ ನಿಂಬೆಹಣ್ಣು ಹಾಕಿ ಮೇಲ್ಗಡೆಯಿಂದ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಂಡು ಇನ್ನೊಂದು ಸರಿ ಕೈ ಆಡಿಸ್ಕೊಳ್ಳೋಣ. ಆಲೂಗಡ್ಡೆ ಕರೆಕ್ಟಾಗಿ ಕುದ್ದಿರಬೇಕು, ಅಂದರೆ ಬೆಂದ್ಕೊಂಡಿರಬೇಕು. ಸ್ಮ್ಯಾಶ್ ಕೂಡ ನೀಟಾಗಿ ಈ ರೀತಿ ಮಾಡ್ಕೊಂಡಿರಿ. ಇವಾಗ ನೋಡಿ, ಇದಕ್ಕೆ ನಾನು ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಳ್ತಿದ್ದೀನಿ. ಸೇರಿಸ್ಕೊಂಡು ಮೇಲ್ಗಡೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಳ್ತಿದ್ದೀನಿ, ಬ್ಯಾಲೆನ್ಸ್ ಆಗಲಿ ಅನ್ನೋದಕ್ಕೋಸ್ಕರ. ಹಾಗೆ ಇನ್ನೊಂದು ಅರ್ಧ ಕಪ್ ಆಗುವಷ್ಟು, ಟೋಟಲ್ 1 ಕಪ್ ನೀರು. 1 ಕಪ್ ನೀರು ಹಾಕ್ಕೊಂಡು ಇದನ್ನು ಲೋ ಫ್ಲೇಮ್ ಒಳಗಿಟ್ಕೊಂಡು ಒಂದೇ ಒಂದು ಕುದಿ ಕುದಿಸ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಆಲೂಗಡ್ಡೆ ಸ್ಟಫಿಂಗ್, ಆಲೂಗಡ್ಡೆ ಏನು ಪಲ್ಯ ಇರುತ್ತಲ್ಲ, ಅದ್ರದ್ದು ಒಂದು ಟೇಸ್ಟ್ ಬೇರೆ ಇರುತ್ತೆ. ಹಾಗೆ ಸೇಮ್ ವಿದ್ಯಾರ್ಥಿ ಭವನದೊಳಗೆ ಯಾವ ರೀತಿ ದೋಸೆಗೆ ಮಾಡ್ತಾರೆ ಅದೇ ರೀತಿ ಒಳಗೆ ಪಲ್ಯ ರೆಡಿಯಾಗಿರುತ್ತೆ. ನಿಮಗೆ ಬೇಕು ಇಂಟ್ರೆಸ್ಟ್ ಆದರೆ ಈ ರೀತಿ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನಾರ್ಮಲಾಗಿ ನೀವು ಯಾವ ರೀತಿ ಮಾಡ್ಕೊಳ್ತೀರಿ ಅದೇ ರೀತಿ ಒಳಗೆ ಮಾಡ್ಕೊಳ್ಬೋದು. ನೋಡಿ, ಇವಾಗ ಪಲ್ಯ ರೆಡಿಯಾಗಿದೆ.
ಈಗ ನೋಡಿ, ಈ ಸೈಡಲ್ಲಿ ಒಂದು ದೋಸೆ ಹಂಚನ್ನ ನಾನು ಆಲ್ರೆಡಿ ಗ್ಯಾಸ್ ಮೇಲೆ ಕಾಯಲಿಕ್ಕೆ ಇಟ್ಟಿದ್ದೆ. ಪ್ರತಿ ಸರಿ ಹೇಳ್ತೀನಿ, ದೋಸೆ ಹಾಕ್ಕೋಬೇಕಾದ್ರೆ ನಾವು ಮೊದಲು ದೋಸೆ ಹಂಚನ್ನ ರೆಡಿ ಮಾಡ್ಕೊಳ್ಬೇಕು. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ನೀರನ್ನ ಚಿಂಗಿಸಿ ಒಂದು ಬಟ್ಟೆಯಿಂದ ಈ ರೀತಿ ಕ್ಲೀನ್ ಮಾಡ್ಕೊಳ್ಳಿ. ಪ್ರತಿ ದೋಸೆ ಹಾಕಬೇಕಾದ್ರೂ ಈ ರೀತಿ ಕ್ಲೀನ್ ಮಾಡ್ಕೊಂಡಾಗ ಮಾತ್ರ ಲೇಯರ್ ಲೇಯರಾಗಿ ನಮಗೆ ದೋಸೆ ಹಾಕಲಿಕ್ಕೆ ಬರುತ್ತೆ. ನೋಡಿ, ಈ ರೀತಿ 1.5 ಸ್ಪೂನ್ ನಾನು ಹಿಟ್ಟು ಹಾಕ್ಕೊಳ್ತಿದ್ದೀನಿ. ವಿದ್ಯಾರ್ಥಿ ಭವನದಲ್ಲಿರ್ತಕ್ಕಂಥ ದೋಸೆ ತೀರಾ ತೆಳುವೂ ಅಲ್ಲ, ತೀರಾ ದಪ್ಪನೂ ಅಲ್ಲ. ಇಲ್ಲಿ ತೋರಿಸ್ತಿದ್ದೀನಲ್ಲ, ಈ ಒಂದು ಹದದ ಅಥವಾ ಸೈಜಲ್ಲಿ ಹಾಗೆ ದಪ್ಪ ಕೂಡ ಇಷ್ಟಿರುತ್ತೆ. ಅಂದರೆ ತೆಳುವಾಗಿನೂ ಅಲ್ಲ, ತೀರಾ ತೆಳುವಾಗಿ ಸೆಟ್ ದೋಸೆ ಥರ ದಪ್ಪನೂ ಅಲ್ಲ. ಈ ಒಂದು ಹದದೊಳಗೆ ಅಥವಾ ಈ ಒಂದು ಸೈಜ್ ಒಳಗೆ ದೋಸೆ ಹಾಕಿರ್ತಾರೆ. ಈಗ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡೇ ದೋಸೆ ಹಾಕ್ಕೊಳ್ಳಿ. ಈ ದೋಸೆನ ಲೋ ಫ್ಲೇಮ್ ಒಳಗಲ್ಲ, ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ದೋಸೆ ಹಾಕ್ಕೊಂಡು ಸ್ಪ್ರೆಡ್ ಮಾಡಿ ಮೇಲ್ಗಡೆಯಿಂದ ತುಪ್ಪ ಹಾಗೆ ಎಣ್ಣೆ ಎರಡು ಬೆರೆತಿರಬೇಕು. ಅಂದರೆ ಒಂದು 2 ಸ್ಪೂನ್ ತುಪ್ಪ, 2 ಸ್ಪೂನ್ ಎಣ್ಣೆನ ಕಲಸಿಟ್ಕೊಂಡಿದ್ದೆ, ಅದನ್ನು ಮೇಲ್ಗಡೆ ಹಾಕ್ಕೊಳ್ತಿದ್ದೀನಿ. ಈ ದೋಸೆಗೆ ಹೇರಳವಾಗಿ ತುಪ್ಪ ಅಥವಾ ಎಣ್ಣೆನ ಬಳಸ್ಕೊಳ್ಬೋದು. ನೋಡಿ, ಈ ರೀತಿ ಮೇಲ್ಗಡೆಯಿಂದ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿ. ಹಿಟ್ಟು ಭಾಳ ಒಂದು ಸ್ವಲ್ಪ ಬೆಂದ್ಕೊಂಡಿರಬೇಕು. ನಾವು ಈ ರೀತಿ ಸ್ಪ್ರೆಡ್ ಮಾಡುವಾಗ ಮೇಲ್ಗಡೆ ಇರ್ತಕ್ಕಂಥ ಹಿಟ್ಟು ಬೆಂದ್ಕೊಂಡಿರಬೇಕು. ಇದು ಕಂಪ್ಲೀಟ್ ಆಗೋವರೆಗೂ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡೆ ಬೇಯಿಸ್ಕೊಳ್ಳಿ. ಇವಾಗ ನೋಡಿ, ಕರೆಕ್ಟಾಗಿ ರೆಡಿಯಾಗಿದೆ. ಇನ್ನು ತಿರುಚಿ ಹಾಕ್ತಿದ್ದೀನಿ. ಎರಡು ಬದಿ ಒಳಗೆ ಬೇಯಿಸ್ಕೊಳ್ಬೇಕು ಈ ದೋಸೆನ. ಅಲ್ಲಿ ಕೂಡ ಅಷ್ಟೇ ಎರಡು ಬದಿ ಒಳಗೆ ಬೇಯಿಸಿರ್ತಾರೆ ನಾನು ನೋಡಿರೋ ಪ್ರಕಾರ. ನೋಡಿ, ಇವಾಗ ಎರಡು ಬದಿ ಒಳಗೂ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡೆ ನಾನು ಬೇಯಿಸ್ಕೊಂಡಿದ್ದಾಗಿದೆ. ಈಗ ನೋಡಿ, ಮತ್ತೊಂದು ಸರಿ ನಾನು ಎಣ್ಣೆ ಹಾಕ್ತಿದ್ದೀನಿ. ಹೇಳ್ತಿದ್ದೀನಲ್ಲ, ಅಲ್ಲಿ ಮಾಡ್ತಕ್ಕಂಥ ಒಂದು ದೋಸೆಗೆ ಹೇರಳವಾಗಿ ಎಣ್ಣೆ ತುಪ್ಪ ಹಾಕಿರ್ತಾರೆ. ಹಾಗಾಗಿ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಇವಾಗ ನಾವು ಮಾಡಿರ್ತಕ್ಕಂಥ ಒಂದು ಆಲೂಗಡ್ಡೆ ಪಲ್ಯ ಇತ್ತಲ್ಲ ನೋಡಿ, ಗ್ರೇವಿ ರೀತಿ ಒಳಗೆ ಇರ್ತದೆ. ಇದನ್ನು ನಾನು ಮಿಡಲ್ ಹಾಕ್ಕೊಂಡಿದ್ದೀನಿ. ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ಮೇಲ್ಗಡೆ. ಹಾಕ್ಕೊಂಡಾದಮೇಲೆ ನಿಮ್ಗೆ ಇಷ್ಟು ಎಣ್ಣೆ ಬಳಸೋಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಎಣ್ಣೆನ ಕಡಿಮೆನೇ ಹಾಕ್ಕೊಳ್ಬೋದು. ಈಗ ರೆಡಿಯಾಗಿದೆ ದೋಸೆ, ನಾವು ಮಡಚ್ಬಿಡೋಣ. ನೋಡಿ, ಕಲರ್ ನೋಡ್ತಿದ್ದೀರಲ್ಲ ಯಾವ ರೀತಿ ಇದೆ ಅಂತ. ಒಂದೇ ಒಂದು ಸ್ಪೂನ್ ಸಕ್ಕರೆ ಹಾಕಿದ್ದೀನಿ. ನಿಮಗೆ ಇನ್ನೂ ಕಲರ್ ಬೇಕು ಅಂತಂದರೆ ಇನ್ನೊಂದು ಸ್ಪೂನ್ ಅಥವಾ ಅರ್ಧ ಸ್ಪೂನ್ ಸಕ್ಕರೆ ಆ್ಯಡ್ ಮಾಡ್ಕೊಳ್ಬೋದು. ನೋಡಿ, ಗರಿ ಗರಿ ಆಗಿರ್ತಕ್ಕಂಥ ದೋಸೆ, ವಿದ್ಯಾರ್ಥಿ ಭವನದ ದೋಸೆ ಮನೇಲೇ ಆರಾಮಾಗಿ ನಾವು ಮಾಡ್ಕೊಳ್ಬೋದು. ಹಾಗೆ ಇದಕ್ಕೆ ನಾವು ಮಾಡಿರ್ತಕ್ಕಂಥ ನೀರು ಚಟ್ನಿ, ಅಲ್ಲಿ ಮಾಡ್ತಕ್ಕಂಥ ಒಂದು ನೀರು ಚಟ್ನಿ ಕೂಡ ರೆಡಿಯಾಗಿತ್ತು, ಸರ್ವ್ ಮಾಡ್ತಿದ್ದೀನಿ. ಇಷ್ಟಾದರೆ ವಿದ್ಯಾರ್ಥಿ ಭವನದ ದೋಸೆ ಪರ್ಫೆಕ್ಟಾಗಿ ಮನೆ ಒಳಗೆ ರೆಡಿಯಾಗಿರುತ್ತೆ. ಹಾಗೆ ನಾವು ಈ ದೋಸೆನ ಸ್ವಲ್ಪ ದಪ್ಪವಾಗಿ ಹಾಕಿರೋದ್ರಿಂದ ಇದು ಕ್ರಿಸ್ಪಿ ಆಗಿರುತ್ತೋ ಇಲ್ಲೋ ಅಂತ ನಿಮ್ಗೆ ಡೌಟ್ ಇತ್ತು ಅಂದರೆ ಆ ಸೌಂಡ್ ಕೇಳಿ, ಗರಿ ಗರಿ ಆಗಿರ್ತಕ್ಕಂಥ ಒಂದು ಸೌಂಡೇ ನಿಮ್ಗೆ ಹೇಳ್ಕೊಡುತ್ತೆ ಯಾವ ರೀತಿ ಕ್ರಿಸ್ಪಿಯಾಗಿ ದೋಸೆ ರೆಡಿಯಾಗಿರುತ್ತೆ ಅಂತಂದು. I hope ಇವತ್ತು ನಾನು ಮಾಡಿರ್ತಕ್ಕಂಥ ವಿದ್ಯಾರ್ಥಿ ಭವನದ ದೋಸೆ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.